ಎಣ್ಣೆ ಎಣ್ಣೆ ಹೊಡಿತೈತೆ ಬೆಳಗ್ಗೆನೆ ಮನ್ಸು ಬರಲ್ಲ. ಯಾರು ಬರ್ತಾನೆ ಇಲ್ವಲ್ಲ. ಎಣ್ಣೆ ಎಣ್ಣೆ.
ಏನ ಸುರೇಶ, ಭಾರಿ ಟೆನ್ಷನ್ ಆಗುತ್ತಿದ್ಯಾ?
ಹಿಂಗೆ ಕಣ, ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಆಗ್ಬಿಟ್ಟೈತೆ.
ಏನ್ ಪ್ರಾಬ್ಲಮ್?
ಹಿಂಗಾಗಿ ಒಂದು 3000 ಇದ್ರೂ ಕೊಡು, ನಿನ್ಗೆ 2 ದಿನದಲ್ಲಿ ಕೊಟ್ಬಿಡ್ತೀನಿ ನಾನು.
ನಾನು ಪ್ರಾಬ್ಲಮ್ ಎಲ್ಲ ಇದ್ದ ಕಣೋ. ಏನ್ ಪ್ರಾಬ್ಲಮ್? ತುಂಬಾ ಅರ್ಜೆಂಟ್.
ಮನೇಲಿ ಪ್ರಾಬ್ಲಮ್ ಸ್ವಲ್ಪ ಕೊಡು, ನಾನು 2 ದಿನ ಬಿಟ್ಟು ಕೊಡ್ತೀನಿ ನಿಂಗೆ.
ಸರಿ, ಗೂಗಲ್ ಪೇ ಮಾಡ್ತೀನಿ, 5 ನಿಮಿಷ.
ಮಾಡಿರ್ತೀಯಾ?
ಹ್ಞೂ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸರಿ, ಬರ್ತೀನಿ ನಾನು, ಸ್ವಲ್ಪ ಕೆಲಸ ಐತೆ, ಮಾಡಿರು. ಅಲ್ಲಿ ಹೋಗ್ಬಿಟ್ಟು ನಾನು ಇದು ಮಾಡ್ತೀನಿ.
ಸರಿ ಆಯ್ತು. ಹಾಂ
A few moments later.
ಯಾರು ಇಲ್ಲ.
ಏನಾ?
ಹಾಂ
ಏ ಅಮೌಂಟ್ ಹಾಕಿದೀನಿ ಕಣೋ, ನೋಡ್ದ?
ಹಾಂ, ನೋಡಿದೆ ನೋಡಿದೆ.
ಮನೆ ಕೊಟ್ಟ ಅಮೌಂಟು?
ಹಾಂ, ಕೊಟ್ಟೆ, ಮನೆಗೆ ಕೊಟ್ಟೆ.
ಏನೋ ಕುಡ್ದಿದ್ಯೇನೋ?
ಲೇ ಇಲ್ಲ ಕಣ, ಸ್ವಲ್ಪ ಸುಸ್ತಾಗ್ತೈತೆ, ಎದೆ ಬೇರೆ ಉರಿತೈತೆ, ಮನೆ ಕತೆ. ಹಾಂ,
ಸರಿ ಆಯ್ತು ಹೋಗು. ಆಡ್ತಾನಪ್ಪ.
3 days later.
Hello.
ಚೆನ್ನಾಗಿರೋ.
ಹಾಂ, ಹ್ಞೂ, ನಾವು ಆರಾಮಿದ್ದೀನಿ, ಆರಾಮ.
ಏಯ್
ಸುಮ್ಮನೆ ಸುಮ್ಮನೆ, ಮನೇಲಿ ಮನೇಲಿ. ಹಲೋ, ಅಮ್ಮ ಇರ,
2 ದಿವಸ ಆಯ್ತಲ್ಲೋ, ದುಡ್ಡಲ್ಲೋ?
ಇರು, ಮನೇಲಿ ಮಾತಾಡ್ತೀನಿ, ಒಂದೆರಡು ನಿಮಿಷ ಇರು, ಮಾತಾಡ್ತೀನಿ. ಅಮ್ಮ, ಹ್ಞೂ ಅಮ್ಮ, ಆರಾಮಿದ್ದೀನಿ. ಊಟ ಮಾಡ್ದ? ಹ್ಞೂ ಹ್ಞೂ, ಮಾಡಿದೆ ಮಾಡಿದೆ. ಹ್ಞೂ.
ಬಡ್ಡಿ ಮಗ ಹೆಡ್ಫೋನ್ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡಾನೆ, ಮನೆಯವ್ರ ಜೊತೆ ಮಾತಾಡ್ತಿದ್ದಾನೆ. ಮಾಡ್ತೀನಿ ನಿನ್ ಮಗಂಗೆ. ಏ ಸುರೇಶ,
ಹಾಂ, ಏನ ಏನಾಯ್ತು?
ಏ ಒಂಚೂರು ಬಾ ಇಲ್ಲಿ,
ಇರಮ್ಮ, ಮಾಡ್ತೀನಿ. ಹಾಂ, ಎಲ್ಗೋ ಬಂದೆ.
ಬಾರ ಇಲ್ಲಿ.
ಏನ ಏನು
ಸರಿ, ನಾನು ಹೇಳ್ದಂಗೆ ಒಂದು ಕೆಲಸ ಮಾಡ್ತೀಯಾ? ನಡಿ ಮಾಡು, ನಡಿ. ಸರಿ, ನಾನು ಹೇಳ್ದಂಗೆ ನೀನು ಮಾಡಬೇಕು.
ಏನು ಹೇಳು, ಮಾಡ್ತೀನಿ.
ಇಲ್ಲಿ ಲೈನ್ ಇದೆಯಲ್ಲ, ಹಾಂ, ಈ ಲೈನ್ ಮೇಲೆ ನಡಿಬೇಕು ನೀನು.
ಇಲ್ಲ ಏನಾ? ಹ್ಞೂ, ಇಲ್ಲ, ಇನ್ಮೇಲೆ ನಡಿಬೇಕು ನಾನು ಅಷ್ಟೇ ತಾನೇ ನಿನಗೆ?
ಹ್ಞೂ, ಸ್ಟ್ರೈಟ್ ನಡಿಬೇಕು.
ಸ್ಟ್ರೈಟ್ ನಡಿಬೇಕು.
ಹ್ಞೂ,
ಯಾಕೆ ಅದೆಲ್ಲ?
ಅದು ಹೇಳ್ತೀನಿ, ನೀನು ಮಾಡಿ ಫಸ್ಟ್.
ಹೌದಾ?
ಹ್ಞೂ
ನೋಡಿ ಇವಾಗ ಹೆಂಗೆ ನಡೀತೀನಿ.
ಹ್ಞೂ
ಏ ಯಾಕೋ ಒದ್ದೆಲ್ಲ
ಎಷ್ಟೋ ನಾಟಕ ಮಾಡ್ತೀಯ ಬಡ್ಡಿ ಮಗನೇ, ಬಡ್ಡಿ ಮಗನೇ.
ನಾಟಕನ.
ಹೆಡ್ಫೋನ್ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡೇ ಮನೆ ಜೊತೆ ಮಾತಾಡ್ತೀಯಾ? ಲೈನ್ ಇಲ್ದೇನೆ ಲೈನ್ ಮೇಲೆ ನಡೀತೀಯಾ? ಕುಡ್ಕ್ ನನ್ನ ಮಗನ್ ತಂದು. ನಾಳೆ ಒಳಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಐತೆ ಮಗನೇ. ನಾಳೆ ಬರ್ತೀನಿ, ದುಡ್ಡು ರೆಡಿ ಇರ್ಬೇಕು ಅಷ್ಟೇ, ಇಲ್ಲ ಅಂದ್ರೆ ಬೀಳ್ತವೆ.
Yo chango.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?